ಇಂಟರ್ಮಿಟೆಂಟ್ ಫಾಸ್ಟಿಂಗ್ ಅಂದ್ರೆ ಹೇಗ್ ಮಾಡಬೇಕು ಅಂತ ಎರಡೆರಡು ನಿಮಿಷದಲ್ಲಿ ಸಿಂಪಲ್ ಆಗಿ ಹೇಳ್ಕೊಡ್ತೀನಿ, ಕೇಳಿಸ್ಕೊಳ್ಳಿ. ನೋಡಿ, ಇದನ್ನ ನಾವು ಡಯಟ್ ಅಂತ ಕರೆಯಕ್ಕಾಗಲ್ಲ, but it's just an eating pattern. Intermittent fasting ಅಂತ ಬಂದಾಗ ಬಹಳ ತರ ಇದೆ, ಬಟ್ ನಾವು ಫೋಕಸ್ ಮಾಡ್ತಿರೋದು ಸಿಕ್ಸ್ಟೀನ್ ಏಟ್ ಮೆಥಡ್ ಅಂತ. ದಿನದ ಇಪ್ಪತ್ನಾಲ್ಕು ಗಂಟೆಗಳನ್ನ ನಾವು ಎರಡು ಭಾಗ ಮಾಡ್ಕೊಳ್ಳೋಣ, ಹದಿನಾರು ಗಂಟೆ ಮತ್ತು ಎಂಟು ಗಂಟೆ. ಹದಿನಾರು ಗಂಟೆನ ನಾವು ಫಾಸ್ಟಿಂಗ್ ವಿಂಡೋ ಅಂತ ಕರಿತೀವಿ. ಈ ಟೈಮಲ್ಲಿ ಉಪವಾಸ ಇರಬೇಕು. ಏನೇ ತಿನ್ಬೇಕು ಅಂದ್ರೂ ಉಳಿದಿದ್ದ ಎಂಟು ಗಂಟೆಯಲ್ಲಿ ಮಾತ್ರ ತಿನ್ಬೇಕು. ಇದನ್ನ ನಾವು ಈಟಿಂಗ್ ವಿಂಡೋ ಅಂತ. ನಾನು ನಿಮ್ಗೆ ಎರಡೇ ಸರಿ ತಿನ್ನಿ ಅಂತ ಹೇಳ್ತಿಲ್ಲ, ಬಟ್ ಈ ಎಂಟು ಗಂಟೆಯಲ್ಲಿ ಬಿಟ್ಟು ಬೇರೆ ಟೈಮಲ್ಲಿ ಯಾವಾಗ್ಲೂ ನಿಮ್ ಬಾಡಿಗೆ ಕ್ಯಾಲರೀಸ್ ಹೋಗ್ಬಾರ್ದು. ಹಾಗಂತ ಈ ಫಾಸ್ಟಿಂಗ್ ವಿಂಡೋದಲ್ಲಿ ನೀರೆಲ್ಲ ಕುಡಿಯೋದ್ ಬಿಡಕ್ ಹೋಗ್ಬೇಡಿ. ಒಂದು ಉದಾಹರಣೆ ಕೊಡ್ತೀನಿ ನೋಡಿ. ಬೆಳಗ್ಗೆ ಹತ್ತು ಗಂಟೆಗೆ ಏನಾದ್ರು ನೀವು ಈಟಿಂಗ್ ವಿಂಡೋ ಸ್ಟಾರ್ಟ್ ಮಾಡಿದ್ರೆ ಸಾಯಂಕಾಲ ಆರು ಗಂಟೆಯಲ್ಲಿ ಮುಗಿಬೇಕು. ನೋಡಿ, ನಂಗೆ ಕೇಳಿದ್ರೆ it's best if your fasting window starts in the evening. ಯಾಕೆಂದ್ರೆ ಇನ್ಸುಲಿನ್ ರೆಸಿಸ್ಟೆನ್ಸ್ ಅಂತ ಒಂದು ಬರುತ್ತೆ, ಓಕೆನಾ? ಈ ಇನ್ಸುಲಿನ್ ಹೆಂಗೆ ಅಂದ್ರೆ ಬೆಳಗ್ಗೆ ಕೆಲಸ ಮಾಡೋ ತರ ರಾತ್ರಿ ಕೆಲಸ ಮಾಡಲ್ಲ. ಅದ್ರ ಎಫೆಕ್ಟಿವ್ನೆಸ್ ದಿನ ಕಳ್ದಂಗೆಲ್ಲ ಕಮ್ಮಿ ಆಗ್ತಾ ಹೋಗುತ್ತೆ. ಸೊ ನೀವೇನೇ ತಿಂದ್ರು ಶುಗರ್ ಸ್ಪೈಕ್ ಆಗೋ ಚಾನ್ಸಸ್ ರಾತ್ರಿ ಜಾಸ್ತಿ ಇರುತ್ತೆ. ಸೊ ಆದಷ್ಟು ಆರರಿಂದ ಏಳು ಗಂಟೆ ಸಂಜೆ ಒಳಗೆ ನಿಮ್ ಊಟ ಮುಗಿಸ್ಕೊಂಡ್ಬಿಡಿ. ಇಂಟರ್ಮಿಟೆಂಟ್ ಫಾಸ್ಟಿಂಗ್ ಇಂದ ಏನೇನು ಹೆಲ್ಪ್ ಆಗುತ್ತೆ ಅಂದ್ರೆ, it is great if you are trying to lose fat. ಜೊತೆಗೆ ಗ್ರೋತ್ ಹಾರ್ಮೋನ್ ನ ಇನ್ಕ್ರೀಸ್ ಮಾಡಿ ಮಸಲ್ ಗ್ರೋತ್ ನ ಪ್ರಮೋಟ್ ಮಾಡುತ್ತೆ, ಬ್ರೈನ್ ಫೋಕಸ್ ನ ಜಾಸ್ತಿ ಮಾಡುತ್ತೆ, ಬಾಡಿ ಮೆಟಬಾಲಿಸಮ್ ಚೆನ್ನಾಗಾಗುತ್ತೆ. ನಿಮ್ಗೆ ಇನ್ನೊಂದು ಹೇಳ್ಬೇಕು ನೋಡಿ, ಈಟಿಂಗ್ ವಿಂಡೋ ಅಲ್ಲಿ ಏನೇನ್ ತಿಂತೀರಾ ಅನ್ನೋದು ಬಹಳ ಮ್ಯಾಟರ್ ಆಗುತ್ತೆ. ಹಿಗ್ಗಮುಗ್ಗ ಜಂಕ್ ತಿಂದು ವರ್ಕ್ ಆಗು ಅಂದ್ರೆ ಆಗೋದಿಲ್ಲ. ಆದಷ್ಟು ಸಕ್ಕರೆ ಮತ್ತೆ ಎಣ್ಣೆ ಪದಾರ್ಥ ಕಮ್ಮಿ ಮಾಡಿ, ರೆಗ್ಯುಲರ್ ಆಗಿ ಬಾಡಿಗೆ ಎಕ್ಸರ್ಸೈಸ್ ಕೊಡಿ. ಅದ್ರ ಮೇಲೆ ಈ ಚೇಂಜಸ್ ನ ಸಡನ್ ಆಗಿ ಮಾಡಕ್ ಹೋಗ್ಬೇಡಿ, ಗ್ರಾಜುಯಲ್ ಆಗಿ ಮಾಡ್ಕೊಂತ ಹೋಗಿ. ಇನಿಷಿಯಲಿ ಕಷ್ಟ ಆಗುತ್ತೆ, but consistency is very important. ಈ ಇಂಟರ್ಮಿಟೆಂಟ್ ಫಾಸ್ಟಿಂಗ್ ನ ಯಾರ್ಯಾರು ಮಾಡಬಾರ್ದು ಅಂತ ಡಿಸ್ಕ್ರಿಪ್ಷನ್ ಅಲ್ಲಿ ಹಾಕಿರ್ ನೋಡಿ.